ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಇದು ಆಷಾಢ ಮಾಸ ಆಗಿರೋದ್ರಿಂದ ಚಾಮುಂಡಿ ತಾಯಿ ದರ್ಶನ ಮಾಡೋದು ಒಳ್ಳೆಯದು ಅಂತ ಹೇಳ್ತಾರೆ. ಸೊ ನಾವು ಅದಕ್ಕೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಆದರೆ ಆಷಾಢ ಶುಕ್ರವಾರ ಹೋಗಿಲ್ಲ, ಯಾಕಂದರೆ ತುಂಬ ಜನ ಇರ್ತಾರೆ. ಆ ಜನದ ಮಧ್ಯೆ ದೇವಿ ದರ್ಶನವೂ ಕೂಡ ಅಷ್ಟೊಂದು ಆಗಲ್ಲ. ಸೊ ನಾವು ಮಾರನೇ ಅಂದರೆ ಶನಿವಾರ ಹೋಗ್ತಾ ಇದ್ದೀವಿ, ಮಾರನೇ ದಿನ. ಆವಾಗೂ ತುಂಬ ಜನ ಇದ್ದರು, ತುಂಬಾ ಇದ್ದರು. ಆದರೆ ಶುಕ್ರವಾರದಷ್ಟು ಇರೋಲ್ಲ. ಸೊ ಅದಕ್ಕೆ ನಾವು ಶನಿವಾರ ಹೊರಟು. ಹಾಗೆ ನಾವು ಐದುವರೆಗೆ ಮನೆ ಬಿಟ್ಟಿದ್ದು. ಒಂದು ಏಳು ಗಂಟೆ ಅಷ್ಟರಲ್ಲಿ ನಾವು ಮೈಸೂರು ತಲುಪ್ತೇವೆ. ಮೈಸೂರಿನಲ್ಲಿ ಒಂದು ರೈಲ್ವೆ ಸ್ಟೇಷನಲ್ಲಿ ಇಳೀತಿದ್ದಂಗೆ ಜನ ತುಂಬಾ ಇದ್ದರು. ಹಾಗೆ ಮೈಸೂರಿನ ರೈಲ್ವೆ ಸ್ಟೇಷನ್ ಅಂತೂ ತುಂಬ ಚೆನ್ನಾಗಿದೆ. ಈ ಸಾಂಸ್ಕೃತಿಕ ನಗರಿ ಅನ್ನೋ ಹೆಸರಿಗೆ ತಕ್ಕ ಹಾಗೆ ರೈಲ್ವೆ ಸ್ಟೇಷನ್ ಕೂಡ ಇದೆ. ಹಾಗೆ ರೈಲ್ವೆ ಸ್ಟೇಷನಿಂದ ಹೊರಗಡೆ ಬಂದರೆ ಒಂಥರ ಗ್ರೀನರಿ ತುಂಬಾ ಚೆನ್ನಾಗಿರುತ್ತೆ ರೈಲ್ವೆ ಸ್ಟೇಷನ್ ವಾತಾವರಣ. ಜನ ಅಂತೂ ತುಂಬಾ ಇದ್ದರು. ಇನ್ನು ವೀಕ್ ಆಫ್ ಆಗಿರೋದ್ರಿಂದ ಈ ಸ್ಯಾಟರ್ಡೆ ಸಂಡೇ ಜನ ತುಂಬಾ ಇರ್ತಾರೆ. ಈ ಮೈಸೂರಿನ ವಾತಾವರಣ ನೋಡಂತೂ ತುಂಬಾ ಖುಷಿ ಆಯಿತು. ಅದು ಬೆಳಗಿನ ಜಾವ ನೋಡೋಕ್ಕಂತೂ ತುಂಬಾ ಚೆನ್ನಾಗಿರತ್ತೆ. ಒಂದು ಎಡವಟ್ಟು ಮಾಡ್ಕೊಂಡಿದ್ದಂತ ಏನಂದರೆ, ನಾವು ಸಿಟಿ ಬಸ್ ಸ್ಟ್ಯಾಂಡ್ಗೆ ಹೋಗಿ ನಾವು ಬೆಟ್ಟದ ಒಂದು ಬಸ್ ಹಿಡಿಬೇಕಾಗಿತ್ತು. ಬಟ್ ಅಲ್ಲೇ ಯಾವುದೋ ನಿಂತಿತ್ತು, ಅಲ್ಲಿಗೆ ಹತ್ಕೊಂಬಿಟ್ಟ ಗೊತ್ತಿಲ್ಲದೆ ಅವರು ರೆಸಾರ್ಟ್ ಗಂಟ ಕರ್ಕೊಂಡೋಗಿ ಅಲ್ಲೇ ಹೇಳಿದ್ರು, ಇದು ಚಾಮುಂಡಿ ಬೆಟ್ಟಕ್ಕೆ ಹೋಗಲ್ಲ, ಇದು ಟ್ರಿಪ್ಗೋಸ್ಕರ ಮಾಡಿರುವಂತಹ ಬಸ್ ಅಂತ. ಸೊ ಅಲ್ಲಿಂದ ನಾವು ಆಟೋ ಹತ್ಕೊಂಡು ಸಿಟಿ ಬಸ್ ಸ್ಟ್ಯಾಂಡ್ಗೆ ಹೋಗೋಣ ಅಂತ ಹೊರಟು. ಆಟೋದಲ್ಲಿ ಹೋಗ್ಬೇಕಾದ್ರೆ ಮೈಸೂರಿನ ಒಂದು ವ್ಯೂ ಎಷ್ಟು ಚೆನ್ನಾಗಿತ್ತು ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಕಾಗಲ್ಲ, ಅಷ್ಟು ಚೆನ್ನಾಗಿತ್ತು. ಮತ್ತು ರಸ್ತೆ ಬದಿಗಳಲ್ಲಿ ಇರುವಂತಹ ಗಿಡ ಮರ ಆಗಲಿ, ಹಾಗೆ ಆಟೋದಲ್ಲಿ ಹೋಗ್ತಾ ನಾವು ಪ್ಯಾಲೇಸ್ ಕೂಡ ನೋಡ್ದೋ. ಸಿಟಿ ಬಸ್ ಸ್ಟ್ಯಾಂಡಿಂದ ಸ್ವಲ್ಪ ದೂರದಲ್ಲಿದೆ. ಹಾಗೆ ಸಿಟಿ ಬಸ್ ಸ್ಟ್ಯಾಂಡ್ಗೆ ಹೋಗಿ ನಾವು ಬಸ್ ಹತ್ಕೊಂಡು ಬಸ್ಗಳು ಕ್ಯೂ ಕ್ಯೂ ನಿಂತಿದ್ದು, ಯಾಕಂದರೆ ಅದು ಆಷಾಢ ಮಾಸ ಆಗಿರೋದ್ರಿಂದ ಜನ ತುಂಬ ಬರ್ತಾರೆ ಅಂತ. ಹಾಗೆ ನಾವು ಒಂದು ಸೆವೆನ್ ತರ್ಟಿ ಹಂಗೆ ಬಸ್ ಹತ್ತಿದ್ದು. ಒಂದು ಟ್ವೆಂಟಿ ಮಿನಿಟ್ಸಲ್ಲಿ ಬೆಟ್ಟಕ್ಕೆ ಕರ್ಕೊಂಡೋದ್ರು. ಬೆಟ್ಟಕ್ಕೆ ಹೋಗ್ತಾ ಇದ್ದಂಗೆ ಅಲ್ಲಿ ಸ್ಲಿಪ್ಪರ್ಗಳನ್ನೆಲ್ಲ ಕಲೆಕ್ಟ್ ಮಾಡೋಕೆ ಒಬ್ಬರಿದ್ದರು. ಹಾಗೆ ಕೌಂಟರ್ಗಳು ಯಾವ್ಯಾವ ಥರ ಧರ್ಮದರ್ಶನ ಮತ್ತು ದುಡ್ಡು ಕೊಟ್ಟು ಹೋಗೋದ್ರ ಬಗ್ಗೆಯೂ ಕೂಡ ಹೇಳಿದ್ರು. ನಾವು ಧರ್ಮದರ್ಶನದಲ್ಲೇ ಹೋದೋ, ಯಾಕಂದರೆ ಜನ ಕಡಿಮೆ ಇದ್ದರು. ಅಲ್ಲಿ ಹೋಗೋದೇ ಒಂದು ಉತ್ತಮ. ನಾವು ಹಾಗೆ ಹೋಗ್ತಾ ಹೋಗ್ತಾ ನಮ್ಮ ಮಕ್ಕಳು ಕೂಡ ಆಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸದ್ಯಕ್ಕೆ ಪೊಲೀಸ್ನವರು ಮಕ್ಕಳಿದ್ದ ಕಾರಣ ನಮ್ಮನ್ನ ಸಪ್ರೇಟಾಗಿ ಬಿಟ್ಟರು ಸ್ವಲ್ಪ ದೂರ. ಅದು ಸ್ವಲ್ಪ ನಮಗೆ ಅನುಕೂಲ ಆಯಿತು. ಹಾಗೆ ನಾವು ಒಳಗಡೆ ಹೋಗಿ ದೇವಿ ದರ್ಶನ ಮಾಡಿಕೊಂಡು ಈ ಹೊರಗಡೆ ಬಂದು, ಹೊರಗಡೆನೂ ಅಷ್ಟೇ ಪೊಲೀಸ್ನವರು ಎಲ್ಲರೂ ಕೂಡ ಮಕ್ಕಳಿರೋ ಕಾರಣ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಿದ್ರು. ಹಾಗೆ ನನ್ನ ಮಗ ಹೊರಗಡೆ ಬಂದ ತಕ್ಷಣ ಅಲ್ಲಿರುವಂತಹ ಒಂದು ಆಟಿಕೆಗಳನ್ನ ನೋಡಿ ತುಂಬಾ ಅಳ್ತಿದ್ದ, ಕೊಡಿಸು ಕೊಡಿಸು ಅಂತ. ನಾವು ಆಮೇಲೆ ಕೊಡ್ಸೋಣ ಅಂದ್ಬಿಟ್ಟು ಪ್ರಸಾದ ತಗೊಳಕ್ಕೆ ಹೋದೋ. ಹಾಗೆ ಪ್ರಸಾದ ತಗೊಂಡಾದಮೇಲೆ ಅಲ್ಲೇ ಮುಂದೆ ದಾಸೋಹ ಕೂಡ ನಡೀತಿತ್ತು. ದಾಸೋಹನೂ ಕೂಡ ಮಾ ಅಂದರೆ ಊಟ ಊಟದ ವ್ಯವಸ್ಥೆ ಇತ್ತು. ಊಟದ ವ್ಯವಸ್ಥೆಯಲ್ಲೂ ಕೂಡ ತುಂಬ ಚೆನ್ನಾಗಿತ್ತು. ನಾವು ಹೋಟೆಲ್ಗೆ ಹೋಗಿಲ್ಲ, ಅಲ್ಲೇ ಊಟ ಮಾಡಿಕೊಂಡು. ಹಾಗೆ ಫೋಟೋಗಳು ತೆಗಿಯೋಕ್ಕೂ ಕೂಡ ಜನ ತುಂಬ ಇದ್ದರು. ಬಟ್ ಈಗ ಕ್ಯಾಮ್ರಾ ಇರೋದ್ರಿಂದ, ಮೊಬೈಲ್ ಇರೋದ್ರಿಂದ ಯಾರೂ ಅಷ್ಟೊಂದು ಫೋಟೋ ತಗೊಳ್ಳಲ್ಲ, ಎಲ್ಲ ಮೊಬೈಲಲ್ಲೇ ತಗೊಳ್ತಿದ್ರು. ಸೊ ನಾವು ಹಾಗೆ ಕೂಡ ಮೊಬೈಲಲ್ಲಿ ಒಂದಷ್ಟು ಫೋಟೋ ಕ್ಲಿಕ್ ಮಾಡಿಕೊಂಡು ಹಾಗೆ ನನ್ನ ಮಗ ಈ ಗ್ಲಾಸ್ ಬೇಕು ಅಂತ ಹಠ ಮಾಡ್ತಿದ್ದ, ಅದು ತೊಗೊಂಡು ನೇರ ನಾವು ಝೂಗೆ ಹೊರಡೋಣ ಅಂದ್ಬಿಟ್ಟು ಬಸ್ ಹತ್ತಿದ್ದು. ಬಸ್ ಹತ್ತಿದ ತಕ್ಷಣ ನಮಗೆ ಝೂ ಹತ್ರನೇ ಬಸ್ ನಿಲ್ಲಿಸಿದ್ರು. ಹಾಗೆ ಅಲ್ಲಿ ಕೂಡ ತುಂಬಾ ಜನ ಇದ್ದರು. ನಾವು ಮತ್ತೆ ಎಡವಟ್ಟು ಮಾಡ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಕರೆಕ್ಟಾಗಿ ನಾವು ಝೂ ಯಾವ ಕಡೆ ಹೋಗ್ತವೆ ಆ ಕಡೆ ಜನ ಎಲ್ಲೆಲ್ಲಿ ಹೋಗ್ತಿದ್ರು ಅಲ್ಲೇ ಹೊರಟು. ಹಾಗೆ ಈಚೆಗಡೆ ಒಂದು ಕುದುರೆ ಗಾಡಿ ನಿಂತಿತ್ತು, ತುಂಬಾ ಚೆನ್ನಾಗಿತ್ತು. ಇನ್ನು ಒಳಗಡೆ ಹೋಗ್ತಿದ್ದಂಗೆ ಟಿಕೆಟ್ ಕೌಂಟರ್ಗೆ ಹೋಗಿ ಟಿಕೆಟ್ ತೊಗೊಂಡು ಟಿಕೆಟ್ ತೊಗೊಂಡಾದಮೇಲೆ ಇನ್ನೇನಿದೆ, ಝೂ ವಿಸಿಟ್ ಮಾಡಿ ಅಲ್ಲಿರೋಂತಹ ಪ್ರಾಣಿಗಳನ್ನ ವೀಕ್ಷಣೆ ಮಾಡೋದು. ನನ್ನ ಮಗನಿಗಂತೂ ತುಂಬ ಖುಷಿಯಾಯಿತು. ನಾವು ಈಗ ಚಾಮುಂಡಿ ಬೆಟ್ಟಕ್ಕೆ ಬರೋಕ್ಕೆ ಕಾರಣನೇ ನನ್ನ ಮಗ. ಅವನು ಝೂ ನೋಡಬೇಕು ಅಂತ ತುಂಬಾ ಹಠ ಮಾಡ್ತಿದ್ದ. ಕರೆಕ್ಟಾಗಿ ಆಷಾಢನೂ ಸ್ಟಾರ್ಟ್ ಆಯಿತು. ಆಷಾಢ ಮಾಸದಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕು ಅನ್ನೋ ಆಸೆ ಇತ್ತು. ಅದು ನನ್ನ ಮಗನ ಮುಖಾಂತರ ಈಡೇರ್ತು ಅಂತಲೇ ಹೇಳ್ಬೋದು. ಹಾಗೆ ಒಳಗಡೆ ಹೋಗ್ತಾ ಇದ್ದಂಗೆ ಪಕ್ಷಿಗಳ ಒಂದು ಕಲರವ ಕೇಳೋಕ್ಕೆ ಅಂತೂ ತುಂಬ ಚೆನ್ನಾಗಿತ್ತು. ಹಾಗೆ ವಿವಿಧ ರೀತಿಯ ಒಂದು ಪಕ್ಷಿಗಳು ಇದು. ನನ್ನ ಮಗ ಅದನ್ನೆಲ್ಲ ಕೋಳಿ ಕೋಳಿ ಅಂತ ತಮಾಷೆ ಮಾಡ್ಕೊಂಡು ಆಟ ಆಡ್ಕೊಂಡು ಬರ್ತಿದ್ದ. ಝೂ ನೋಡೋಕ್ಕಂತೂ ಹೋಗಿ ಹೋದರೆ ಕಾಲು ನೋವು ಬರೋದಂತೂ ಪಕ್ಕ, ಯಾಕಂದರೆ ಅಷ್ಟು ವಿಶಾಲವಾಗಿದೆ. ನಾವು ಎಷ್ಟೆಷ್ಟಾಗತ್ತೆ ಅಷ್ಟಷ್ಟು ನೋಡಿಕೊಂಡು ಹೋದ ಒಂದು ದಿನ ಬೇಕಾಗತ್ತೆ ನಾವು ಅದನ್ನು ಒಂದು ಡೀಪಾಗಿ ಅದ್ರ ಬಗ್ಗೆ ಎಲ್ಲ ತಿಳ್ಕೊಬೇಕು ಅಂದರೆ, ಯಾಕಂದರೆ ಅಷ್ಟು ದೊಡ್ಡದಾಗಿದೆ ಝೂ. ನಾವು ಹಾಗೆ ಹೊರಡ್ತಿದ್ದೋ. ನನ್ನ ಮಗ ಮೊದಲು ಟೈಗರ್ ನೋಡಬೇಕು ಅಂತ ಆಸೆ ಮಾಡ್ತಿದ್ದ. ಸೊ ಮಾಂಸಾಹಾರಿಗಳ ವಲಯ ಅಂತಲೇ ಹಾಕಿದ್ದಾರೆ, ಅಲ್ಲಿಗೆ ಹೊರಟು. ಅಲ್ಲಿ ನಾವು ಹೋಗಿ ನೋಡೋಕೆ ಹೋದಾಗ ಅವೆಲ್ಲ ದೂರ ಇದ್ದು, ಕೆಲವೊಂದು ಮಾತ್ರ ಹತ್ತಿರ ಇದ್ದ. ಅವನು ನೋಡ್ಕೊಂಡು ಬಂದ. ತುಂಬ ಜನ ಇದ್ದರು, ಹಾಗಂತ ಏನೂ ಕಿರಿಕಿರಿ ಆಗಿಲ್ಲ. ನೋಡಿಕೊಂಡು ಆರಾಮಾಗಿ ಹೊರಟು. ಬಟ್ ಈ ಝೂ ನೋಡೋಕ್ಕಂತೂ ತುಂಬ ಖುಷಿಯಾಗತ್ತೆ. ಬಟ್ ಹಾಗೆ ಕಾಲು ನೋವು ಕೂಡ ಕಾಣಿಸ್ಕೊಳ್ಳುತ್ತೆ, ಯಾಕಂದರೆ ಅಷ್ಟು ವಿಶಾಲವಾಗಿದೆಯಲ್ಲ. ಹಾಗೆ ನನ್ನ ಚಿಕ್ಕ ಮಗನಿಗೇನು ಅಷ್ಟೊಂದು ಗೊತ್ತಾಗ್ತಿರ್ಲಿಲ್ಲ, ಬಟ್ ದೊಡ್ಡವನಿಗಂತೂ ಫುಲ್ ಖುಷಿ ಆಯಿತು. ಬಟ್ ಎಲ್ಲಿಗಂಟ ಅಂದರೆ ಒಂದು ಟ್ವೆಂಟಿ ಮಿನಿಟ್ಸ್ ತುಂಬ ಖುಷಿಪಟ್ಟ. ಆಮೇಲೆ ಕಾಲು ನೋವು ಕಾಣಿಸ್ಕೊಳ್ಳುತ್ತೋ ಅನಿಸುತ್ತೆ. ಆಮೇಲೆ ಮಾ ಬೇರೆ ಕಡೆ ಹೋಗೋಣ ಅಮ್ಮ, ಬೇರೆ ಕಡೆ ಹೋಗೋಣಮ್ಮ ಅಂತ ಹಠ ಮಾಡ್ತಿದ್ದ. ನಾವು ಹಾಗೆ ಝೂಗೆ ಬಂದಮೇಲೆ ಎಲ್ಲ ನೋಡ್ಕೊಂಡು ಹೋಗ್ಬೇಕು ಅಂತ ಅವನಿಗೆಲ್ಲ ಪ್ರಾಣಿಗಳನ್ನೂ ತೋರಿಸ್ಕೊಂಡು ಹೊರಟು. ಹಾಗೆ.
ಹಾ, ಗೊರಿಲ್ಲ ನೋಡಿ, ಟೈಗರ್ ಬೇಡವಾ? ಅಲ್ಲೋಡಿ ಹೆಂಗ್ ಮಾಡ್ತಾ ಇದೆ ಬಾಯಿನಪ್ಪವು.
ಪವನ ಹೆಂಗ್ ಓಡಾಡ್ತೈತ್ ನೋಡು, ಸಿಂಹ ಹೆಂಗ್ ಓಡಾಡ್ತಾ ಇದೆ, ತಿನ್ಕೊಂಡ್ಬಿಡತ್ತೆ. ಬೋನಿಂದ ಈಚೆ ಬಿಟ್ಬಿಟ್ಟಾರಲ್ವೇನೋ, ಬೋನಿಂದ ಈಚೆ ಬಿಟ್ಬಿಟ್ಟಾರ ಪವನ ಅದು. ಹ್ಮ್ ಹೆಂಗ್ ಓಡಾಡ್ತೈತ್ ನೋಡು. ಅಮ್ಮ
ಏನ್ ಕೇಳೋದು ಪುಟ್ಟ? ಏನಪ್ಪ ಅದು?
ಪುಟ್ಟಿ ಏನದು ಪುಟ್ಟಿ ಇಲ್ಲಿ
ಅಲ್ಲೈತಂತ ಇಲ್ಲಿ ಕೊತ್ತೈತ ಒಂದ್ ಬಂದಾಗ ಅಲ್ಲಿ ಮಂಕಿ ಕೂತಿ ಇಲ್ಲ.
ಇಲ್ಲ ಇರೋದು ಒಳಗಡೆ ಬನ್ನಿ ಹೋಗೋಣ. ಎಲಿಫೆಂಟ್ ಪವನ್ ಸಿಂಹ ನೋಡಿ ಹೆಂಗ್ ಸೌಂಡ್ ಮಾಡ್ತದೆ. ಎಲ್ಲಿ ಎಲ್ಲಿ ಕುಂತ? ಬಾ ಒಳಗಡೆ, ಒಳಗಡೆ ಬಾ.
ಏನದು?
ಅಣ್ಣ ಕೂಗೋ ಕೂಗು.
ಬರ್ತದ ಕಣ. ಏನದು?
ನೋಡ್ದಾ? ಕೂಗು ಪವನ್, ಕೂಗು ಬರುತ್ತೆ
ಹಿಂದೆ ತಿರ್ಕೊಬಿಡ್ತು.
ನೋಡ್ಕೊಳ್ಳಿ. ಕೂಗು ಕೂಗು ಪವನ್, ಅಜ್ಜಿ ಕೈ ಹಿಡ್ಕೊ.
ಫೋನ್ ಏನದು?
ಹಂಗಾಗ್ತೈತೆ.
ಹ್ಮ್ ಪವನ್, ಇಲ್ಲ ನೋಡು.
ಅಕ್ಕ ನೋಡಮ್ಮ ಇಲ್ಲಿ. ಹೋಗಮ್ಮ, ನೋಡ ಅಲ್ಲಿ ತೋರಿಸ್ಬೇಕು, ತೋರಿಸ್ಬೇಕು ನೋಡ.
ಹಾ, ಕಾಣಿಸ್ತಾ ಇದೆಯಾ? ಹಾ.
ಅದು ದ್ವಾಯಿಯಲ್ಲಿದೆ.
ನೋಡು.
ಕೆಳಗಡೆ ಇರುತ್ತೆ.
ಈ ಅನಿಮಲ್ಸ್ ಅನಿಮಲ್ಸ್ ಕೂಡಾಕದು. ಬಾ. ಹ್ಮ್ ಹ್ಮ್ ಅಷ್ಟೇ ಕಣೋ ಅದು. ಅಲ್ಲಿ ಓಪನ್ ಮಾಡ್ತಾರಾ? ಈಗಲ್ಲ, ಈಗ ಓಪನ್ ಮಾಡ್ತೀನಿ ತಗೋ. ಇಲ್ಲಿ ಓಪನ್ ಮಾಡ್ಬ.
ಇರು ಇರು ಅಮೀರ್.
ಕೈ ಕೊಡು.
ಇಲ್ಲಿ ನೋಡು, ಬಾಕ್ಸ್ ಇಲ್ಲಿ ಬಾಕ್ಸಲ್ಲಿ ಮ್ಯಾಲೆ.
ನಿನಗ್ ಕಾಣಿಸ್ತಿಲ್ಲ.
ಇಲ್ಲ ಐತೆ ಬಾ. ಹಾ,
ಯಾಕೆ ಒಳಗಡೆ ಹಾಕಿದ್ದಾರೆ?
ತಿನ್ಕೊಬಿಡತ್ತೆ ಅದು. ಬಾ ಹೋಗೋಣ.
ಅಮ್ಮ.
ಕಮ್.
ಓಕೆ, ಇಷ್ಟ ಆಗಿತ್ತು ನಮ್ಮ ಮೈಸೂರಿನ ಒಂದು ದಿನ. ಹಾಗೆ ಇದೆಲ್ಲ ನೋಡ್ಕೊಂಡಾದ್ಮೇಲೆ ಫಿಶ್ ಅಕ್ವೇರಿಯಮ್ಗೆ ಹೋಗೋಣ ಅಂತ ಅಂದ್ಕೊಂಡು, ಬಟ್ ಟಿಕೆಟ್ ರೇಟ್ ತುಂಬಾ ಇತ್ತು. ನಮಗೆ ಬಜೆಟ್ಗೆ ಅದು ಅಡ್ಜಸ್ಟ್ ಆಗಲ್ಲ ಅಂತ ಹೇಳಿ ಝೂನೇ ವಿಸಿಟ್ ಮಾಡಿ ಅಲ್ಲಿಂದ ಮಕ್ಕಳಿಗೆ ಒಂದು ಆಟಿಕೆಗಳನ್ನ ಕೊಡಿಸ್ಕೊಂಡು ನಾವು ನಮ್ಮೂರ ಕಡೆ ಹೊರಟು. ಇಷ್ಟ ಆಗಿತ್ತು ಈ ವಿಡಿಯೋ. ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.